ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ಸಂಕ್ರಾಂತಿ ಹಬ್ಬದ ದಿನ ವ್ಲಾಗು. ಸಂಕ್ರಾಂತಿ ಹಬ್ಬದ ದಿನ ಪೂಜೆ ಎಲ್ಲ ಮುಗೀತು. ನಾನು ಪೂಜೆ ಎಲ್ಲ ಮಾಡಿ ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಬಿಡಿಸಿದ್ದೀನಿ ನೋಡಿ. ರಂಗೋಲಿ ಕಲರ್ ಏನೂ ಹಾಕಿಲ್ಲ ನಾನು. ಇಲ್ಲಿ ಕಲರ್ ಹಾಕಿದರೆ ಏನಾಗುತ್ತೆ, ವೈಟ್ ಕಲರ್ದು ಟೈಲ್ಸ್ ಹಾಕಿರೋದ್ರಿಂದ ಸ್ವಲ್ಪ ತುಣಿದ್ಬಿಟ್ರೆ ಎಲ್ಲ ಕಡೆ ಕಲರ್ ಆಗಿಬಿಡುತ್ತೆ ಅಂತೇಳಿ ನಾನು ಹಾಕೋಕೆ ಹೋಗಲಿಲ್ಲ ಕಲರ್ನ. ಹಾಗೆಯೇ ಒಂದು ಕುಂಬ, ಹಾಗೆ ಹಾಲು ಥರ ಮತ್ತು ಕಬ್ಬು ಆ ಥರ ಚಿತ್ರ ಬಿಡಿಸಿದೆ. ಇಲ್ಲೂ ಅಷ್ಟೇ ಎರಡು ಕಬ್ಬು ಬಿಡಿಸ್ಬಿಟ್ಟು ತುಳಸಿ ಗಿಡ ಹತ್ರ ಇಲ್ಲಿನೂ ಸೂರ್ಯನಿಗೆಲ್ಲ ನಾನು ಆಲ್ರೆಡಿ ಪೂಜೆ ಎಲ್ಲ ಮಾಡಿ ಅದೆಲ್ಲ ಆಯಿತು. ತನು ಇವಾಗ ಒಂದು ಆರತಿ ಮಾಡ್ತಾ ಇದ್ದಾಳೆ. ದೇವ್ರಿಗೆ ನೈವೇದ್ಯ ಕೂಡ ಎಲ್ಲ ಇಟ್ಟಿದ್ದಾಗಿತ್ತು. ಫಸ್ಟು ಸೂರ್ಯನ ಪೂಜೆ ಮಾಡಿದ ಮೇಲೇ ದೇವ್ರಿಗೆ ಪೂಜೆ ಮಾಡಿರೋದು ನಾನು. ಇದು ಉತ್ತರಾಯಣದಿಂದ ದಕ್ಷಿಣಾಯಣದ ಕಡೆಗೆ ಸೂರ್ಯ ಪ್ರವೇಶ ಮಾಡೋದ್ರಿಂದ ಸೂರ್ಯನಿಗೆ ಪೂಜೆ ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ಸೂರ್ಯನಿಗೆ ಪೂಜೆ ಮಾಡಿ ಅದಾದಮೇಲೆ ಇಲ್ಲಿ ಗೆಣಸು, ಅವರೆಕಾಯಿ ಅದೆಲ್ಲ ಇಟ್ಟು ಪೊಂಗಲ್ ಮಾಡಿದ್ದೆ. ಅದನ್ನು ಕೂಡ ನೈವೇದ್ಯ ಮಾಡಿ ಎಲ್ಲ ಪೂಜೆ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಪೂಜೆ ನಂದು. ಆಮೇಲೆ ಸ್ವಲ್ಪ ಎಳ್ಳು ಬೀರು ಅದನ್ನು ಕೂಡ ದೇವರಿಗಿಟ್ಟು ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ ಹೂವಿಂದ. ಅದಾದಮೇಲೆ ಇದೆಲ್ಲ ತಯಾರಿ ಮಾಡಿಕೊಂಡು ನಾನು ಆಮೇಲೆ ಪೊಂಗಲ್ ಕೂಡ ಮಾಡಿದೆ. ಸಿಹಿ ಪೊಂಗಲ್, ಖಾರ ಪೊಂಗಲ್ ಮಾಡಿಲ್ಲ, ಬರೀ ಸಿಹಿ ಪೊಂಗಲ್ ಮಾಡಿದ್ದೀನಿ ಅಷ್ಟೇ. ತನುಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದೆ ಪೊಂಗಲ್ನ. ನಮಗೂ ಇಷ್ಟ ಪೊಂಗಲ್ ಅಂದರೆ, ಹೆಸರುಬೇಳೆ ಪೊಂಗಲು. ಆಮೇಲೆ ಇಲ್ಲಿ ಕಡಲೆಕಾಯಿ, ಆಮೇಲೆ ಗೆಣಸು, ಆಮೇಲೆ ಅವರೆಕಾಯಿ ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ ಬೇಯಿಸಿದ್ದೀನಿ. ಮಧ್ಯಾಹ್ನಕ್ಕೆ ತರಕಾರಿ, ಮಿಕ್ಸ್ ತರಕಾರಿ ಅಕ್ಕಿ ಪಲ್ಯ, ಸಾಂಬಾರೆಲ್ಲ ಮಾಡಿದೆ. ಆದರೆ ದಿಢೀರ್ನೆ ಊರಿಗೆ ಹೋಗಬೇಕಾಯ್ತು. ಹಾಗೆ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ತನು ಆ ಲೆಹಂಗ ಹಾಕ್ಕೊಂಡಿದ್ದಾಳೆ. ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿದ ಲೆಹಂಗ ಅದು. ಸೊ ದಿಢೀರ್ನೆ ಪೂಜೆ ಅಂತೇಳಿ ಊರಿಗೆ ಹೋದ್ವಿ. ನಮ್ಮತ್ತೆ ತುಂಬ ಫೋರ್ಸ್ ಮಾಡಿದರು ಅಂತ.
ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಸಂಕ್ರಾಂತಿ.
ಸಾಯಂಕಾಲ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಇವಾಗ ನಾವು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ.
ಪಲ್ಯ ಫ್ರಿಜ್ಜಿಗಿಟ್ಟೆ.
ರೆಡಿ ರೆಡಿ, ಟೈಮ್ ಆಯ್ತು. ಮೊನ್ನೆ ಡಾಕ್ಯುಮೆಂಟ್ಸ್ ಎಲ್ಲ ಸೆಲೆಕ್ಟ್.
ಒಂದೇ ಜೊತೆ ಡ್ರೆಸ್ಸು, ಮತ್ತು ನಾಳೆ ರಿಟರ್ನ್ ಬರ್ತೀವಿ. ಹಂಗಾಗಿ ಎಲ್ಲರೂ ಒಂದೊಂದೇ ಜೊತೆ ಡ್ರೆಸ್ ತೊಗೊಂಡಿದ್ದೀವಿ.
ಮನೆಯಿಂದ ಹೊರಡ್ಬೇಕಾದ್ರೇ 6:30 ಆಗೋಗ್ಬಿಡ್ತು, 6:20 6:30 ಆಯಿತು. ಇನ್ನು ನೆಲಮಂಗ್ಲ ದಾಟೋಷ್ಟ್ರಲ್ಲೇ 8 ಗಂಟೆ ಹತ್ತತ್ರ ಆಗ್ಬಿಡ್ತು. ತುಂಬ ಟ್ರಾಫಿಕ್ ಜಾಮ್ ಇತ್ತು, ಹಂಗಾಗಿ ಲೇಟ್ ಆಯಿತು. ಅದಾದಮೇಲೆ ಇನ್ನು ರೋಡೆಲ್ಲ ಫ್ರೀ ಇತ್ತು. ಇನ್ನು ಊರ ಕಡೆ ಎಲ್ಲ ಚೆನ್ನಾಗಿ ಏನಿದೆ ಹೈವೇ ಎಲ್ಲ ಫ್ರೀ ಇತ್ತು. ಬೇಗನೆ ಹೋಗ್ತೀವಿ ಅಂತ ಅಂದ್ಕೊಂಡೆ, ಬಟ್ ನನ್ನ ಹಸ್ಬೆಂಡ್ ಸ್ವಲ್ಪ ಬರೋದು ಲೇಟ್ ಮಾಡಿಬಿಟ್ರು, ಹಂಗಾಗಿ ಲೇಟಾಗೋಯಿತು. ಊರಲ್ಲೂ ಸ್ವಲ್ಪ ಕೆಲಸ ಇತ್ತು, ಇನ್ನು ಹಬ್ಬ ಬೇರೆ ಅಲ್ವಾ ಅಂತೇಳಿ ಹೋಗಿದ್ದು ನಾವು. ಹಾಗೆಯೇ ಮನೆ ತಲುಪೋಷ್ಟೊತ್ತಿಗೆ 12:30 ಆಗೋಗ್ಬಿಡ್ತು. ಆದರೆ ರೋಡೆಲ್ಲ ಫ್ರೀ ಇತ್ತು, ಒಂಥರ ಚೆನ್ನಾಗಿ ಅನ್ನಿಸ್ತು ಜರ್ನಿ. ತುಂಬ ದಿವಸ ಆಗಿತ್ತಲ್ವ, ನಾನು ನನ್ನ ಹಸ್ಬೆಂಡು ನನ್ನ ಮಗಳು ಈ ಥರ ಹೋಗಿ ತುಂಬಾ ಖುಷಿ ಇತ್ತು ಈ ಜರ್ನಿ ನಿಜವಾಗ್ಲೂ.
ಅಲ್ಲೆಲ್ಲೋ ಹೋಟ್ಲು ಕಾಣಿಸ್ತೇನೆ ಮನೆ, ನೀನು ಹೇಳು.
ಹೋಟ್ಲು ಎಷ್ಟೊಂದಿತ್ತು ಮಮ್ಮಿ.
ನನ್ನ ಹಸ್ಬೆಂಡು ಫ್ರೆಂಡ್ದು ಕಾರು ಇದು. ಅವ್ರ ಕಾರ್ನ ಅಂದೆ ಒನ್ ಡೇ ಹಿಂಗೆ ಹೋಗಿ ಬರ್ತೀವಿ ಅಂತೇಳಿ ಇಸ್ಕೊಂಡು ಹೋಗ್ತಾ ಇರೋದು ನಾವು. ನೆಕ್ಸ್ಟ್ ಡೇ ಮಾರ್ನಿಂಗು ಇವಾಗ ರೆಡಿಯಾಗಿದ್ದೀನಿ. ನಾನು ಹಸ್ಬೆಂಡ್ ತನು 3 ಜನ ರೆಡಿಯಾಗಿ ಇವಾಗ ಸಿಟಿಗೆ ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆಯವ್ರ ಮನೇಲಿ ಪೂಜೆ ಇದೆ, ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಮತ್ತೆ ನಾವು ರಿಟರ್ನು ಬೆಂಗಳೂರಿಗೆ ಹೋಗಬೇಕು. ಆ ಪೂಜೆ ವಿಡಿಯೋಸ್ ಯಾವುದೂ ಕೂಡ ನಾನು ಶೇರ್ ಮಾಡೋದಿಲ್ಲ, ವಿಡಿಯೋಸ್ ಮಾಡಲಿಲ್ಲ ನಾನು ಅಲ್ಲಿ.
ಸರಿ ಆಯ್ತು, ಹಂಗಾರೆ ಬರೋದಾ? ಬಾಲ್ ಕೆಳಕ್ಕೆ.
ಸರಿ.
ಧೂಳು ಅಂತ ಹಾಕೊಂಡೈತೆ ಮನೆ ಕೆಲಸ.
ವಾಯ್ಸು ಅರ್ಧ ಬಂದಿದೆ, ಅರ್ಧ ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಹಂಗಾಗಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಪೂರ್ತಿ.
ಇಲ್ಲಿ ಟವಲ್ ಇದೆ.
ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡು ಮನೆ ಕಟ್ಟಿದ್ರಿಂದನೂ ನೋಡಿಲ್ಲ, ಇವತ್ತೇ ಫಸ್ಟ್ ಅವ್ರು ನೋಡ್ತಾ ಇರೋದು. ಹಾಗಾಗಿ ಅವ್ರಿಗೂ ನೋಡ್ದಂಗೆ ಆಗುತ್ತೆ ಅಂತೇಳಿ ಮನೆ ಹತ್ರ ಬಂದಿದ್ದೀವಿ ಈಗ.
Full happy Gangamma, full happy. ಗೃಹ ಪ್ರವೇಶ ಮಾಡಿ ನಾವು ಒಳಗಡೆ ಸೆಟ್ಲ್ ಆಗ್ಬಿಟ್ರೆ ಇನ್ನೂ ಹ್ಯಾಪಿ. ಹ್ಯಾಪಿಯೋ ಹ್ಯಾಪಿ ಅಲ್ಲ ಮನೆ ಗಂಗಮ್ಮ ಫುಲ್ ಹ್ಯಾಪಿ ಅಂದೆ ಹೊಸ ಮನೆಯಲ್ಲಿ.
ಗಂಗಮ್ಮ ಗಂಗಮ್ಮನಿಗೆ ಕೋಳಪ್ಪನಿಗೆ
ಗಂಗಾ ನಿಲಯ ಅಂತ ಇಡ್ಸ್ಬಿಡೋಣ ಬಿಡು.
ಯಾರೇ ಇಲ್ಲ ಇಲ್ಲ ಬಿಡಮ್ಮ. ಯಾರೇ
ಹಾಂ,
ಬೋರ್ಡ್ ಒಂಚೂರು ಅದಕ್ಕೆ ತೋರ್ಸೋಗೆ.
ಅಯ್ಯೋ ಟೈಮ್ ಇಲ್ಲ ಬೇರೆ.
ಅಲ್ಲೇ ಕಡೆ ಸೈಡಾಗಯ್ಯ.
ಸ್ವಲ್ಪ ಟೈಮ್.
ನೋಡಿ ಈಗ ಅಲ್ಲಿ ಮೇನ್ ರೋಡಾಗ ಹೋಗಿ ಹಿಂಗೆ ತಿರ್ಗಕ್ಕಾಗ್ತಿರ್ಲಿಲ್ವಾ? ಇದು ಬೈಪಾಸಾಗ ಹೋಗಿ.
ಬೈಪಾಸಲ್ಲಿ ಎಲ್ಲಂತ ಹೇಳು.
ಇಲ್ಲೇ ಕಣ, ಎಲ್ಲಿ ಗೊತ್ತಾ?
ಹಾಂ,
ಈ ಕಡೆಗೆ ಎಡಕ್ಕೆ, ಈ ಕಡೆ ಹೋಗ್ತಾ ಎಡಕ್ಕೆ.
ಎಡಕ್ಕಾ? ಹೌದಾ?
ಕೆಲಸ ಎಲ್ಲ ಆಲ್ಮೋಸ್ಟ್ ಆಗಿದೆ. ಸ್ಲ್ಯಾಬೆಲ್ಲ ಅವತ್ತೇ ಹಾಕಿದ್ರು. ಇನ್ನು ಇದೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು, ಆ್ಯಸಿಡ್ ವಾಶ್ ಮಾಡಬೇಕು, ಇನ್ನು ನಲ್ಲಿಗಳು ಫಿಟ್ ಮಾಡಬೇಕು, ಕರೆಂಟ್ ಫಿಟ್ ಮಾಡಬೇಕು, ಆಮೇಲೆ ಸೊಂಪೆಲ್ಲ ತೊಳಸ್ಬೇಕು, ಏನು ಅದೆಲ್ಲ ಕೆಲಸಗಳು ಬಾಕಿ ಇದೆ. ಅದೆಲ್ಲ ಬೇಗ ಬೇಗ ಮುಗಿಸ್ಕೊಡ್ತಾರಂತಲೇ ಅಂದ್ಕೊಂಡಿದ್ದೀವಿ, ನೋಡಬೇಕು.
ಆದಷ್ಟು ಬೇಗ ಮಾಡಿಕೊಡಿ ಅಂತಲೇ ಹೇಳಿದ್ದೀವಿ.
ಇನ್ನೂ ಒಂದು ಹೊಡಿತಾರಂತ ಇಷ್ಟೇನಾ ಬಾಗಿಲಿಗೆ?
ಮಮ್ಮಿ, ನಾನು ಹೇಳಿದ ಹೆಸರುಗಳು ಯಾವುದು?
ಹಾಂ.
ಅನುಗ್ರಹ ಮತ್ತೆ
ನಂದ ಗೋಕುಲ.
ಅದು ನಂದ ಗೋಕುಲನೇ ಮಾಡ್ತೀವಿ ಬಿಡು.
ಅಲ್ಲಿರೋದು ಗೋಕುಲನೇ ಯಾವ?
ಏ, ಇದು ಗೋಕುಲ, ನಂದ ಗೋಕುಲ ಅಂದ್ರೆ ನನ್ನ ಗೋಕುಲ ಅನ್ನಂಗೆ ಆಯ್ತು ಸುಮ್ಮನೆ.
ನಿಂದು ಗೋಕುಲ ಅಲ್ಲ ನಾನು.
ಬೇಡ, ನಂದ ಗೋಕುಲ.
ಏ, ಶ್ರೀ ರಂಗನಿಲಯ ಅಂತ ಮಾಡಿಸ್ಬಿಡು.
ಅಲ್ಲೇ ಇಲ್ಲ ಅದು ಶ್ರೀರಂಗ ನಿಲಯ.
ಯಾರ್ದು?
ಶೇಷನ.
ಹಾಂ.
ಇಲ್ಲೊಂದು ಗೇಟ್ ಎಕ್ಸಿದ್ರೆ ಗಾಡಿ ಒಳಗೆ ಬಿಟ್ಕೊಂಡಾಗ ಈ ಕಡೆ ಬರಕ್ಕೆ ಬರ್ಬೋದಾಯ್ತು ಬಾವಿ ಕಡೆ. ಇಲ್ಲಿ ಒಂದು ಗೇಟ್ ಎಕ್ಸಿದ್ರೆ.
ಅದು
ಈ ಕಡೆಯಿಂದ ಹೋಗ್ಬೇಕು, ಈ ಕಡೆಯಿಂದಲೇ ತಾನೇ ಹೋಗೋದು.
ಯಾವ ಕಡೆಯಿಂದ?
ಗಾಡಿಗಳಿಗೆ ಈ ಕಡೆಗೆ ಹೋಗೋದು, ಆ ಕಡೆ ಸೈಡ್.
ಮನೆಗೆ ನೇಮ್ ಪ್ಲೇಟ್ ನೋಡೋಣ ಅಂತ ಅಲ್ಲಿ ಹೋದ್ವಿ. ಅದು ರೇಟೆಲ್ಲ ತುಂಬಾ ಜಾಸ್ತಿ ಹೇಳಿದರು. ಬೆಂಗಳೂರಲ್ಲೇ ಕಡಿಮೆ ಅಂತ ನಮ್ಮ ಅಣ್ಣ ಒಬ್ಬರು ಹೇಳಿದ್ರು. ಹಾಗಾಗಿ ಅದನ್ನು ಬೇಡ ಅಂತೇಳ್ಬಿಟ್ಟು ನೋಡಿಬಿಟ್ಟು ಸೀದಾ ಈಗ ಸಿಟಿ ಕಡೆ ಹೋಗಿ ನಮ್ಮ ಅತ್ತೆಯವ್ರ ಮನೆಗೆ ಹೋದ್ವಿ. ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮತ್ತೆ ನಾವು ನೈಟು ಮನೆಯಿಂದ ಹೊರಟಾಗ್ಲೇ ಒಂದು 7 ಗಂಟೆ ಆಗಿತ್ತು, 6:45 7 ಗಂಟೆ ಆಗಿತ್ತು. ಇವಾಗ ಚಿಕ್ಕಮಗಳೂರು ದಾಟಿ ಬೆಂಗಳೂರಿಗೆ ಬಂದಿದ್ದಾಗಿದೆ.